ಆಂಕರ್ ಚೇಂಜ್ ಆಗ್ತಾರೆ ಅನ್ನೋದಿದೆ. ಆಂಕರ್ ಅಂದ್ರೆ ನಮಗೆ ನೆನಪಾಗೋದು ಗಣೇಶ್ ಸರ್, Ramesh ಸರ್, ಸುದೀಪ್ ಸರ್ ಬಿಟ್ರೆ. ಸೊ ನಿಮ್ಗೇನಾದ್ರು ಆಫರ್ ಬಂದಿದೆಯಾ ಮಾಡ್ತೀರಾ ಅಂತ?
ಇಲ್ಲ ಇಲ್ಲ, ಬಿಗ್ ಬಾಸ್ ಅಷ್ಟು ಚೆನ್ನಾಗಿ ಮಾಡ್ತೀಯಾರ ಸುದೀಪ್ ಅವರು. ಆಗ ಆಂಕರ್ ಅದ್ಭುತ ಮಾಡ್ಕೊಂಡ್ ಬರ್ತಾ ಇದಾರೆ. ಅದೆಲ್ಲ ಏನು ಮಾತುಕತೆ ನಡೆದಿಲ್ಲ. ನಮ್ಮ ಹತ್ರ ಯಾರು ಯಾವತ್ತೂ ಬೇರೆ ಬಂದಿಲ್ಲ. ನಮ್ಮ ಸೆಕ್ಟರ್ ಬೇರೆ. ನಾನು ಮಾಡ್ಕೊಂಡ್ ಬಂದ ವೀಕೆಂಡ್ ವಿತ್ Ramesh ಇರ್ಬೋದು. ನಾನು 15 ವರ್ಷದಿಂದ ಶೋಸ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಪ್ರೀತಿಯಿಂದ Ramesh ಆಯ್ತು, ರಾಜಾರಾಣಿ Ramesh ಆಯ್ತು, ಕನ್ನಡದ ಕೋಟೆ ಅಧಿಪತಿ ಆಯ್ತು, ವೀಕೆಂಡ್ ವಿತ್ Ramesh 5 ಸೀಸನ್ ಆಯ್ತು, ಈಗ ಮಹಾನಟಿ ಆಯ್ತು. ಹಾಗೆ ನಾನು ನನ್ನ ರೂಟಲ್ಲಿ ಹೋಗ್ತಾ ಇದ್ದೀನಿ. ಈ ಆಫರ್ ನನಗೇನು ಬಂದಿಲ್ಲ.
Sir, next Weekend with Ramesh ಯಾವಾಗ ನೋಡ್ಕೊ?
ಗೊತ್ತಿಲ್ಲ, ಜನ ಎಲ್ಲರೂ ಕೇಳ್ತಾನೆ ಇದ್ದಾರೆ. ಅದು ಚಾನಲ್ಗೆ ಬಿಟ್ಟಿದ್ದು. ಈಗ ನಾವು ಆಲ್ರೆಡಿ ಮಹಾನಟಿ ಬೇರೆ ಶುರು ಮಾಡಿದೀವಿ, ಸೊ ನೋಡ್ಬೇಕಂತ.
ಸರ್, ಈಗ ನೀವು ಅಂದರೆ ಭೂಮಿ ತಾಯಿಯ ಚುಚ್ಚುಮನ ಸಿನಿಮಾ ಬಂದು ಸುಮಾರು 20 ವರ್ಷದ ಮೇಲೆ ಆಯ್ತು. ಸರ್ಕಾರಗಳು ಚೇಂಜ್ ಆದರೂ ನೀವು ಮಾಡಿದಂತಹ ಪಾತ್ರ ಪ್ರತಿಯೊಬ್ಬ ನಾಗರಿಕನ ಮೂಲಕ ಅದು ರಿಪ್ಲೈ ಆಗ್ತಾನೆ ಹೋಗುತ್ತೆ. ನೀವು ಮಾತಾಡಿದ ಪಾತ್ರ ಈ ಥರದ ಇಂಪ್ಯಾಕ್ಟ್ನ ಹೇಗೆ ಫೀಲ್ ಮಾಡ್ತೀರಾ?
ಹೌದು ಹೌದು, ಅದೇ ಅದು 20 ವರ್ಷ ಅಲ್ಲ, ಇನ್ನೂ 20 ವರ್ಷ ಆದ್ರೂ ಕೆಲವು ಸತ್ಯಗಳು ಕೆಲವು.